ತುಳಸಿ ಹಬ್ಬನ ಭಾನುವಾರ ಮಾಡಿಲ್ಲ ಅಂತ ಅಂದ್ರೂ ಇನ್ನೊಂದು ದಿನ ಇದೆ, ಯಾವತ್ತೇಳಿ? ಹುಣ್ಣಿಮೆ ದಿನ. ಹಾಗಾಗಿ ಇವತ್ತು ನಾನು ಹೇಗೆಲ್ಲ ಪೂಜೆ ಮಾಡಿದೆ ಅಂತ ಡೈರೆಕ್ಟಾಗಿ ತೋರಿಸ್ತಿದ್ದೀನಿ. ಇನ್ ಕೇಸ್ ಕನ್ಫ್ಯೂಷನ್ ಇದ್ದರೆ ಒಂದ್ಸಲ ನೋಡ್ಕೊಬನ್ನಿ.
ನಾನಿಲ್ಲಿ ಸಂಜೆ ರಂಗೋಲಿನ ಬಿಡಿಸ್ತಿದ್ದೆ, ಬೆಳಿಗ್ಗೆನೆ ಬಿಡಿಸಿದ್ರೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು. ರಂಗೋಲಿ ಹಾಕೋದು ಚೆಂದ ಅಲ್ವಾ, ಲಕ್ಷ್ಮೀ ದೇವಿ ನಿಲ್ಲಿಸಿರ್ತಾಳೆ ಅಂತ ಅಂತಾರೆ. ಹಾಗಾಗಿ ರಂಗೋಲಿನ ಚೆಂದ ಮಾಡಿ ಹಾಕಿ ಪ್ರಸಾದಕ್ಕೆ ನಾನು ಮೊದಲು ಇಲ್ಲಿ ರೆಡಿ ಮಾಡ್ಕೋತಿದ್ದೀನಿ. ಮತ್ತೇನಂತ ಅಂದರೆ ಕೆಲವರು ಹೇಳ್ತಾರೆ ಗೊತ್ತಾ, ನಾವು ಒಂದ್ಸಲ ಪೂಜೆ ಕೂತ ಮೇಲೆ ಪದೇ ಪದೇ ಎದ್ದು ಓಡಾಡಬಾರ್ದಂತೆ. ಏನೇನು ಬೇಕು ನಮಗೆ ಪೂಜೆಗೆ ಸಾಮಗ್ರಿಗಳು ಅದೆಲ್ಲದನ್ನು ಅಣಿ ಮಾಡಿ ಇಟ್ಕೊಂಡು ಅಲ್ಲೇ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಅದಾದಮೇಲೆ ಪೂಜೆ ಮಾಡಬೇಕಂತೆ. ಹಾಗೆಯೇ ಹೆಣ್ಮಕ್ಳು ಪೂಜೆ ಮಾಡುವಾಗ ತಲೆನ ಹಾಗೆ ಈಗ ಬಿಟ್ಕೊಬಿಟ್ಟು ಕ್ಲಿಪ್ ಹಾಕೊಂಡು ಪೂಜೆ ಮಾಡಬಾರ್ದು, ನೀಟಾಗಿ ಜಡೆ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಾನು ಪ್ರಸಾದಕ್ಕೆ ಹಣ್ಣು ತುಪ್ಪ, ಹಾಗೆಯೇ ಅವಲಕ್ಕಿ ಮತ್ತು ಕಾಯಿಸಿರೋವಂಥ ಬಿಸಿ ಹಾಲು, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಎತ್ತಿಟ್ಕೊಂಡೆ. ಮೊದಲು ನಾನು ಪೂಜೆ ಮಾಡುವಾಗ ಸ್ಟಾರ್ಟ್ ಮಾಡಿದ್ದು ಹೊಸ್ತಿಲ್ ಪೂಜೆ. ನಿಮ್ಗೆಲ್ರಿಗೂ ಗೊತ್ತು, ಹೊಸ್ತಿಲಲ್ಲಿ ಪಾರ್ವತಿ ದೇವಿ ಮತ್ತು ಲಕ್ಷ್ಮೀ ದೇವಿ ನೆಲೆಸಿರ್ತಾರೆ. ಹಾಗಾಗಿ ನಾವು ಹೊಸ್ತಿಲನ್ನು ನಾವು ಯಾವುದೇ ಹಬ್ಬ ಮಾಡುವಾಗ್ಲೂ ನೀಟಾಗಿ ಪೂಜೆ ಮಾಡಿ ಹೊಸ್ತಿಲ್ಗೂ ನೈವೇದ್ಯ ಮಾಡಿ ಇಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಅಂದರೆ ಮನೆಗೆ ನಾವು ಯಾವುದೇ ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಮೊದಲು ಎಂಟ್ರಿ ಆಗೋದು ಹೊಸ್ತಿಲಿಂದನೇ ಅಲ್ವಾ. ಹಾಗಾಗಿ ನಾವು ಯಾವಾಗಲೂ ಹೊಸ್ತಿಲನ್ನು ತುಂಬ ಜೋಪಾನ ಮಾಡಿ ಇಡಬೇಕಂತೆ. ನಾನು ಕೆಲವೊಂದು ದಿನ, ಪ್ರತಿದಿನ ಹೀಗೆ ಮಾಡ್ತೀನಿ ಅಂತ ಹೇಳಲ್ಲ, ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಹಾಗೆ ಈ ಥರ ಲಕ್ಷ್ಮೀ ಪೂಜೆ ದಿನ, ಈ ಥರ ಕೆಲವೊಂದು ಹಬ್ಬಗಳಲ್ಲಿ ಅರಿಶಿನಕ್ಕೆ ಸ್ವಲ್ಪ ಏನು ಗುಲಾಬ್ ವಾಟರ್ ಬರುತ್ತಲ್ವ, ಆ ರೋಸ್ ವಾಟರ್ನ ಹಾಕಿ, ಹಾಗೆ ನೀವು ಎಲ್ಲ ಗ್ರಂಥಿ ಅಂಗಡಿಯಲ್ಲೂ ಸಿಗುತ್ತೆ ಜಾವತ್ ಪೌಡರ್ ಅಂತ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದನ್ನು ಈ ಥರ ಪೇಸ್ಟ್ ಥರ ಮಾಡ್ಕೋತೀನಿ. ಅದನ್ನು ಹೊಸ್ತಿಲ್ಗೆ ನೀಟಾಗಿ ಹಚ್ತೀನಿ. ಅದು ಸೇಫ್ಟಿ ಏನು ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅನ್ನೋದ್ರ ಜೊತೆ ತುಂಬ ಘಮ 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 ಅನ್ನುತ್ತೆ. ನೀವು ಯಾರಾದರೂ ಜಾವತ್ ಪೌಡರ್ನ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ. ಕೆಲವರು ಬೇಕು ಅಂತ ಅಂದರೆ ಅದಕ್ಕೆ ಸ್ವಲ್ಪ ಪಚ್ಕರ್ಪೂರ ಕೂಡ ಕುಟ್ಟಿ ಪುಡಿ ಮಾಡಿ ಹಾಕೋಬೋದು. ನೀವು ಆ ಥರ ಹೊಸ್ತಿಲ್ನ ರೆಡಿ ಮಾಡಿದರೆ ಒಂದು 2 ದಿನ ನೀವು ಮನೆಗೆ ಎಂಟ್ರಿ ಆದರೆ ಸಾಕು, ತುಂಬ ಪರಿಮಳ ಬೀರ್ತಿರುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆಯೇ ನೀಟಾಗಿ ಅಲಂಕಾರ ಮಾಡಿ ರಂಗೋಲಿ ಎಲ್ಲದನ್ನು ಹಚ್ಚಿ ಮೊದಲು ಹೊಸ್ತಿಲ್ದು ದೀಪನ ಬೆಳಗ್ತಿದ್ದೀನಿ. ನಾವು ದೀಪಾವಳಿ ಹಬ್ಬ ಆದಾಗಿಂದ ಕಾರ್ತಿಕ ಮುಗಿಯೋ ತನಕ ಮನೆಯಲ್ಲಿ ಎಷ್ಟು ಮಣ್ಣಿನ ದೀಪಗಳನ್ನ ಹಚ್ತೀವಿ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಾನು ಆ ದೇವರಿಗೆ ಮಾಡಿಟ್ಟಿದ್ದಂಥ ಅವಲಕ್ಕಿನ ಇಲ್ಲಿ ಹೊಸ್ತಿಲ್ಗೆ ಪ್ರಸಾದ ಮಾಡಿ ಇಡ್ತಿದ್ದೀನಿ. ಇಟ್ಬಿಟ್ಟು ಪೂಜೆ ಮಾಡ್ತಿದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಹೊಸ್ತಿಲಲ್ಲಿ ಆ ಕಡೆ ಈ ಕಡೆ ದರಿದ್ರ ಲಕ್ಷ್ಮಿ ಮತ್ತು ಲಕ್ಷ್ಮೀ ದೇವಿ ಇಬ್ಬರು ಕೂತಿರ್ತಾರಂತೆ. ನಾವು ಎಷ್ಟು ನೀಟಾಗಿ ಪೂಜೆ ಮಾಡ್ತೀವಿ ಅಷ್ಟು ನೀಟಾಗಿ ಲಕ್ಷ್ಮೀ ದೇವಿ ಒಳಗೆ ಬರ್ತಾರೆ, ಅಥವಾ ನಾವು ಪೂಜೆ ನೀಟಾಗಿ ಮಾಡಿಲ್ಲ ಅಂದರೆ ದರಿದ್ರ ಲಕ್ಷ್ಮಿ ಒಳಗೆ ಬರ್ತಾರೆ ಅಂತ ಕೆಲವ್ರು ಹೇಳ್ತಾರೆ. ಇದನ್ನು ಎಲ್ಲರೂ ನಂಬಿ ಅಂತ ಹೇಳ್ತಿಲ್ಲ, ಬಟ್ ಒಳ್ಳೇದಾಗುತ್ತೆ ಅನ್ನೋದಿದ್ರೆ ಪೂಜೆ ಮಾಡೋದು ಒಳ್ಳೇದೇ ಅಲ್ವಾ. ಈಗ ಅದಾದಮೇಲೆ ನಾವು ಯಾವುದೇ ಪೂಜೆ ಮಾಡಿ ಮೊದಲು ಗಣೇಶನ ಪೂಜೆ ಆಗಬೇಕು, ಅದ್ರ ಜೊತೆಗೆ ಮನೆ ದೇವ್ರ ಪೂಜೆ ಆಗಬೇಕು. ನಾವು ಇವಾಗ ಯಾವ್ದಾದ್ರು ವ್ರತ ಮಾಡ್ತಿದ್ರು ಅಷ್ಟೇ, ಒಂದ್ಸಲ ಗಣೇಶನ ಹತ್ರ ಬೇಡ್ಕೊಂಡು ಹಾಗೇನೆ ನಮ್ಮ ಮನೆ ದೇವ್ರ ಹತ್ರ ಅನುಮತಿನ ತಗೋಬೇಕಂತೆ. ನಾನು ಈ ರೀತಿ ಈ ದೇವ್ರನ್ನ ನೆನಪಿಸ್ಕೊಂಡು ಪೂಜೆ ಮಾಡ್ತಿದ್ದೀನಿ, ಒಳ್ಳೇದಾಗೋ ಥರ ಪರ್ಮಿಷನ್ ಕೊಡು ಅಂತ. ಇಲ್ಲಿ ನಾನು ಕೂಡ ಅದನ್ನೇ ಮಾಡ್ತಿದ್ದೀನಿ. ಹಾಗೇನೆ ಇಲ್ಲಿಗೂ ಸಹ ನಾನು ಏನು ಹಣ್ಣು ತುಪ್ಪ ಹಾಗೇನೆ ಅವಲಕ್ಕಿ ಪ್ರಸಾದನ ಇಡ್ತಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು ತುಳಸಿ ಹಬ್ಬ ಮಾಡೋದಕ್ಕೆ. ಅದಕ್ಕೊಂದು ಪೀಠದ ಥರ ರೆಡಿ ಮಾಡ್ಕೋಬೇಕಿತ್ತು. ಅದಕ್ಕೊಂದು ಮಣೆನ ಇಟ್ಕೊಂಡು ಅಲ್ಲಿಗೆ ಆ ವಿಷ್ಣು ದೇವದ್ದು ಚಕ್ರ ಮತ್ತು ಶಂಕು ಹಾಗೇನೆ ಏನು ವಿಷ್ಣು ದೇವ ಹಾಕೊಳ್ಳೋಂಥ ತಿಲಕ ಇದಿಷ್ಟನ್ನು ರಂಗೋಲಿಯಲ್ಲಿ ಬಿಡಿಸಿ ರೆಡಿ ಮಾಡ್ಕೋತಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ ಅದಕ್ಕೂ ಸಹ ನೀವು ಬಣ್ಣಗಳನ್ನು ಹಾಕಿ ರೆಡಿ ಮಾಡ್ಕೋಬೋದು. ನನಗಿಬ್ಬರೂ ಮಕ್ಕಳಿರೋದ್ರಿಂದ ಕೆಲವೊಂದು ಸಲ ಅಂದ್ಕೊಂಡಿದ್ದು ಎಲ್ಲ ಥರ ಪೂಜೆ ಮಾಡೋದಕ್ಕಾಗಲ್ಲ. ಹಾಗೆಯೇ ತುಳಸಿ ಪಾಟಿಗೂ ಅರಿಶಿನ ಹಾಕ್ಬಿಟ್ಟು ನೀಟಾಗಿ ರೆಡಿ ಮಾಡ್ತಿದ್ದೀನಿ. ಕೆಲವ್ರು ಏನಂದರೆ ಇದಕ್ಕೆ ಹಿಂದಿನ ದಿನವೇ ಸುಣ್ಣ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೋತಾರಂತೆ. ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಇರುತ್ತೆ ಆ ರೀತಿ ಮಾಡ್ಕೊಳ್ಳಿ. ನಂದು ಹೊಸ ತುಳಸಿ ಆಗಿರೋದ್ರಿಂದ ಪುಟಾಣಿ ಇದೆ, ಹಾಗಾಗಿ ಏನು ನಾವೇನು ನೆಲ್ಲಿಕಾಯಿ ಟೊಂಗೆನ ಕಟ್ತೀವಲ್ವ, ಅದನ್ನು ತುಂಬ ಚಿಕ್ಕದನ್ನು ಕಟ್ಟಿದ್ದೆ. ಇಲ್ಲಾಂದರೆ ಅದು ನೀಟಾಗಿ ಏನು ತುಳಸಿಗೆ ಸ್ಟ್ರೆಂತ್ ಬರಲ್ಲ, ಆಮೇಲೆ ಭಾರ ಆಗಿಬಿಡುತ್ತೆ ಅಂತ. ಹಾಗೆಯೇ ಸುತ್ತ ಅರಿಶಿನ ಕುಂಕುಮ ಎಲ್ಲದನ್ನು ಇಟ್ಟು ನಾನಿಲ್ಲಿ ತುಳಸಿ ದೇವಿನ ರೆಡಿ ಮಾಡ್ತಿದ್ದೀನಿ. ನಿಮ್ಗಳಿಗೆ ಗೊತ್ತು, ತುಳಸಿ ಹಬ್ಬ ನಾವು ಮಾಡಿದ್ರೆ ಒಂದು ಕನ್ಯಾದಾನ ಮಾಡಿದಂಥ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ದೇವಿನ ತುಂಬ ಚೆನ್ನಾಗಿ ರೆಡಿ ಮಾಡಬೇಕಲ್ವ. ನಂದು ಸ್ವಲ್ಪ ಮನೆ ದೊಡ್ಡದಾಗಿ ಹೊರಗಡೆ ಪ್ಯಾಸೇಜ್ ದೊಡ್ಡ ಇದ್ದಿದ್ರೆ ಸೀರೆ ಎಲ್ಲ ಉಡ್ಸಿ ಮಾಡ್ಬೋದಿತ್ತು. ನೋಡೋಣ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಬೋದು. ಹಾಗೆಯೇ ಇನ್ನು ಕೆಲವರು ಪಾಟ್ಗೆನೆ ಸೀರೆ ಉಡಿಸಿ ಮದುಮಗಳ ಥರನೂ ಸಹ ರೆಡಿ ಮಾಡ್ತಾರೆ. ಅದ್ರ ಜೊತೆಗೆ ಹೊರಗಡೆ ಅದ್ರ ಕೆಳಗಡೆ ನಾನೇನು ಪ್ರಸಾದಗಳನ್ನ ಇಡ್ತೀನಿ ಅಲ್ವಾ, ಅದಕ್ಕೂ ಸಹ ನಾನು ಪುಟಾಣಿದೊಂದು ರಂಗೋಲಿ ಬಿಡಿಸ್ಬಿಟ್ಟು ಅರಿಶಿನದ ಪೇಸ್ಟು ಮತ್ತು ಕುಂಕುಮದ ಪೇಸ್ಟ್ನ ಮಾಡ್ಕೊಂಡಿದ್ನಲ್ಲ, ಅದರಿಂದನೇ ಡೆಕೋರೇಷನ್ ಮಾಡ್ತಿದ್ದೀನಿ. ಯಾಕಂದರೆ ಬಣ್ಣ ಎಲ್ಲ ಹಾಕಿದರೆ ಚಿಕ್ಕ ಪ್ಯಾಸೇಜ್ ಇರೋದ್ರಿಂದ ಮಳೆ ಏನಾದರೂ ಬಂದರೆ ತುಂಬಾ ಗಲೀಜಾಗ್ಬಿಡುತ್ತೆ ಅಂತ ಒಂದು ಸಿಂಪಲ್ ಆಗಿರೋ ರಂಗೋಲಿನ ಬಿಡಿಸ್ಕೊಂಡು ರೆಡಿ ಮಾಡ್ಕೋತಿದ್ದೀನಿ. ಇನ್ನು ಕೆಲವ್ರ ಮನೆಗಳಲ್ಲಿ ಕಳಸ ಇಡುವಂಥ ಪದ್ಧತಿ ಇರುತ್ತೆ. ಆ ಕಳಸ ನಿಮ್ಮದು ತೆಂಗಿನಕಾಯಿನ ಇಟ್ಬಿಟ್ಟು ಮಾಡೋವಂಥ, ಈಗ ಚಂಬನ್ನ ಇಟ್ಟು ಕಳಸನ ಪ್ರತಿಷ್ಠಾಪನೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಕಳಸನ ತಗೊಂಡು ಆ ಪ್ಲೇಟಿಗೆ ಎರಡು ದೀಪಗಳನ್ನು ಇಟ್ಟು ಕಳಸನ ಪ್ರತಿಷ್ಠಾಪನೆ ಮಾಡುವಂಥದ್ದಾಗಿರ್ಬೋದು. ನಿಮ್ಮ ಕಡೆನೂ ಆ ಪದ್ಧತಿ ಇದ್ದರೆ ನೀವು ಕಳಸನ ಇಟ್ಟರೆ ಒಳ್ಳೆಯದು. ಒಂದು ಪ್ಲೇಟಲ್ಲಿ ಕಳಸ ಮತ್ತು ಎರಡು ಬತ್ತಿನ ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಾರೆ. ಆ ಪದ್ಧತಿ ಇದ್ದರೆ ಅದನ್ನು ಮಾಡಿ. ಹಾಗೆಯೇ ನಾವು ಎಲ್ಲೇ ಪೂಜೆ ಮಾಡ್ತಿದ್ರು ಮೊದಲು ನಾವು ಪೂಜೆ ಮಾಡಬೇಕಿರೋದು ಗಣೇಶಂಗಲ್ವಾ. ನಾನಿಲ್ಲಿ ದೇವ್ರ ಮನೇಲಿ ಗಣೇಶನ ವಿಗ್ರಹ ಇಟ್ಟಿದ್ರಿಂದ ಇಲ್ಲಿ ಒಂದು ಅರಿಶಿನದಲ್ಲಿ ಪುಟಾಣಿ ಗಣೇಶನ ಮೂರ್ತಿ ಮಾಡಿ ವಿಳ್ಯದೆಲೆ ಅಡಿಕೆ ಮೇಲೆ ಇಟ್ಟು ಅದ್ರ ಮುಂದೆ ದಕ್ಷಿಣೆ ಇಡಬೇಕು. ನಿಮ್ಗೆ ಎಷ್ಟಾಗುತ್ತೆ ಎಷ್ಟು ಇಡಿ, ಅಟ್ಲೀಸ್ಟ್ 1 ರೂಪಾಯಿ ಅಥವಾ 11 ರೂಪಾಯಿ ಆದರೂ ಇಡಿ. ಅದಕ್ಕೆ ಗರ್ಕೆಯನ್ನು ಇಟ್ಟು ಇಲ್ಲಿ ಮೊದಲು ಗಣೇಶನ ಪ್ರತಿಷ್ಠಾಪನೆ ಮಾಡ್ತಿದ್ದೀನಿ. ಅದಾದಮೇಲೆ ಕಳಸನ ಪ್ರತಿಷ್ಠಾಪನೆ ಮಾಡ್ತಿದ್ದೀನಿ. ಈ ರೀತಿ ಕಳಸ ಮಾಡೋರು ಅಷ್ಟೇ, ಏನಂತ ಅಂದರೆ ಇವಾಗ ಅದಕ್ಕೆ ನೀರನ್ನ ಹಾಕ್ಬಿಟ್ಟು 3 ವಿಳ್ಯದೆಲೆನ ಇಟ್ಟು ಅದಕ್ಕೆ ಮಧ್ಯಕ್ಕೆ ಒಂದು ನಿಂಬೆಹಣ್ಣನ್ನ ಹಾಕಿ ಆ ವಿಳ್ಯದೆಲೆಯಲ್ಲಿ ಕಂಕಣನ ಮಾಡಬೇಕು. ವಿಳ್ಯದೆಲೆನ ಸುತ್ತಬಿಟ್ಟು ಅರಿಶಿನ ದಾರನ ಕಟ್ಟಿ ನಾವು ಕಳಸನ ರೆಡಿ ಮಾಡ್ಕೋಬೇಕು. ಹಾಗೆ ಅದ್ರ ಮುಂದೆ 2 ದೀಪಗಳನ್ನು ಹಚ್ಚಿ ಇಡಬೇಕು. ದೀಪಗಳನ್ನು ಪೂಜೆ ಮಾಡುವಾಗ ಹಚ್ಚುವಾಗಲೂ ಅಷ್ಟೇ, ಮೊದಲು ಎಣ್ಣೆಯನ್ನು ಹಾಕಿ ಒಂದು ದೀಪಕ್ಕೆ 2 ಬತ್ತಿಗಳನ್ನು ಹಾಕಿ ಪೂಜೆ ಮಾಡಬೇಕು. ಹಾಗೆ ಆದಷ್ಟು ಡೈರೆಕ್ಟ್ ಮ್ಯಾಚ್ ಸ್ಟಿಕ್ಕಿಂದ ನಾವು ದೀಪನ ಬೆಳಗ್ಸೋದನ್ನು ಅವಾಯ್ಡ್ ಮಾಡಬೇಕು ಅಂತ ಅಂತಾರೆ. ನಿಮ್ಗೆ ಪೂಜೆ ಮಾಡುವಾಗ ನೆನಪಾದರೆ ಗಂಧದ ಕಡ್ಡಿಯಿಂದ ದೀಪನ ಬೆಳಗಿಸಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ನಾವು ಈ ಗೆಜ್ಜೆ ವಸ್ತ್ರನ ನಾವು ಯಾವುದೇ ಲಕ್ಷ್ಮೀ ಪೂಜೆಗೆ, ತುಳಸಿ ಹಬ್ಬಕ್ಕೆ, ಇಲ್ಲ ತುಳಸಿ ಪೂಜೆಗೆ ಅಥವಾ ವಿಷ್ಣು ಪೂಜೆಗೆ ಬಳಸಬೇಕಲ್ವ. ಹಾಗಾಗಿ ಇಲ್ಲಿ ಹತ್ತಿ ಹಾರನ ಹಾಕಿ ದೇವ್ರಿಗೆ ಮಾಂಗಲ್ಯನ ರೆಡಿ ಮಾಡ್ಕೋತಿದ್ದೀನಿ. ಅದಾದಮೇಲೆ ನಾನು ಇಟ್ಟಿದ್ದಂಥ ಎಲ್ಲ ಪ್ರಸಾದನ ಒಂದು ಪ್ಲೇಟಲ್ಲಿಟ್ಟು, ಇನ್ನು ಹಣ್ಣುಗಳು ಎಷ್ಟು ಥರ ಫಲಹಾರಗಳಾಗುತ್ತೆ ಅಷ್ಟು ಥರದ್ದು ಫಲಹಾರಗಳನ್ನ ಇನ್ನೊಂದು ತಟ್ಟೆಯಲ್ಲಿ ಇಟ್ಟಿದ್ದೀನಿ. ಹಾಗೆ ನಂದು ತುಂಬ ಚಿಕ್ಕ ತುಳಸಿ ಗಿಡ ಇದ್ದಿದ್ರಿಂದ ನಾನು ಮಡ್ಲಕ್ಕಿಗೆ ಏನು ಬ್ಲೌಸ್ ಪೀಸ್ನ ಇಟ್ಟಿದ್ದೆ ಅಲ್ವಾ, ಅಲ್ಲಿಗೇನೆ ಬಳೆಗಳನ್ನು ಇಟ್ಬಿಟ್ಟು ನಾನು ಮಡ್ಲಕ್ಕಿಯಲ್ಲೇ ಬಟ್ಟೆನೂ ಇಟ್ಟಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ನಾನು ಹೋದ ವರ್ಷದ್ದು ವಿಡಿಯೋದಲ್ಲಿ ತೋರಿಸಿರೋ ಥರ ನೀವು ತುಳಸಿ ಗಿಡಕ್ಕೇ ಬ್ಲೌಸ್ ಪೀಸ್ನ ಹಾಕಿ ಅದಕ್ಕೇ ಬಟ್ಟೆ ಕೂಡ ಹಾಕಿ ಏನು ಬಳೆಗಳನ್ನ ಕೂಡ ಹಾಕ್ಬೋದು. ಹಾಗೆಯೇ ನೀವು ತುಳಸಿ ಹಬ್ಬ ಮಾಡ್ತಿದ್ದೀರಾ ಅಂದರೆ ಮನೇಲಿ ಎಷ್ಟು ದೀಪಗಳಿಂದ ನೀವು ಮನೇನ ಡೆಕೋರೇಟ್ ಮಾಡೋಕ್ಕಾಗುತ್ತೆ, ಆ ತುಳಸಿ ಗಿಡನ ಡೆಕೋರೇಟ್ ಮಾಡೋಕ್ಕಾಗುತ್ತೆ, ಅಷ್ಟು ಚೆನ್ನಾಗಿ ಡೆಕೋರೇಟ್ನ ಮಾಡಿ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆಯೇ ಒಳ್ಳೆಯದು ಕೂಡ. ಮತ್ತು ಏನಂತ ಅಂದರೆ ತುಳಸಿ ಹಬ್ಬ ಮಾಡುವಾಗ ಮಣ್ಣಿನ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತಾರೆ. ನಿಮಗೆ ಗೊತ್ತಲ್ವಾ, ಈಗ ಲಕ್ಷ್ಮೀ ದೇವಿಗೆ ನ್ಯಾಚುರಲಾಗಿ ಸಿಗುವಂಥದ್ದು ಇಷ್ಟ ಆಗುತ್ತಂತೆ. ಹಾಗಾಗಿ ಮಣ್ಣಿನ ದೀಪಗಳನ್ನು ಹಚ್ಚಿ ಒಳ್ಳೆಯದಾಗುತ್ತೆ. ಇದಾದಮೇಲೆ ಎಲ್ಲದೂ ಹಿಟ್ಟಿ ಆಗಿದೆ. ಇದ್ರ ಜೊತೆಗೆ ನೆಲ್ಲಿಕಾಯ್ದು ದೀಪನ ರೆಡಿ ಮಾಡ್ಕೋಬೇಕು. ಅದಕ್ಕೂ ಸಹ ಒಂದು ಕಂಚಿನ ಪ್ಲೇಟಲ್ಲಿ ಅಕ್ಕಿಯನ್ನು ಇಟ್ಟು 5, 7, 9 ಈ ಥರ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ನೆಲ್ಲಿಕಾಯಿಗಳನ್ನ ಜೋಡಿಸ್ಬಿಟ್ಟು ಒಂದು ನೆಲ್ಲಿಕಾಯಿಗೆ 2 ಬತ್ತಿಗಳನ್ನ ಹಾಕಿ ನಾನಿಲ್ಲಿ ರೆಡಿ ಮಾಡಿ ಪೂರ್ತಿ ಪೂಜೆಗೆ ಏನೇನು ಬೇಕು ಎಲ್ಲದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಿಮ್ಮ ಕಡೆಗೆ ಏನಾದರೂ ಮಂತ್ರಗಳನ್ನ ಹೇಳೋದಕ್ಕೆ ಬಂದರೆ ಗಣೇಶನ್ನ ಆಹ್ವಾನ ಮಾಡಿ ಸ್ಥಾಪನೆ ಮಾಡಿ, ಅಥವಾ ಹೇಳೋಕ್ಕೆ ಬಂದಿಲ್ಲ ಅಂದರೆ ಅಟ್ಲೀಸ್ಟ್ ಓಂ ಗಂ ಗಣಪತಿಯೈ ನಮಃ ಅಂತನಾದರೂ ಹೇಳ್ಕೊಂಡು ನೀವು ಪೂಜೆನ ಸ್ಟಾರ್ಟ್ ಮಾಡ್ಬೋದು. ಹಾಗೆಯೇ ನಿಮ್ಗೇನಾದರೂ ಮುತ್ತೈದೆಯವರು ಮದುವೆ ಆಗಿರೋರು ಪೂಜೆನ ಮಾಡ್ತಿದ್ದೀರಾ ಅಂತ ಅಂದರೆ ಇಬ್ಬರೂ ಕೂತ್ಕೊಂಡು ರೆಡಿ ಮಾಡ್ಕೊಂಡಿರೋ ಅಂಥ ಕಂಕಣನ ಇಬ್ಬರು ಒಬ್ರಿಗೊಬ್ರು ಕೈ ಕಟ್ಕೊಳ್ಳಿ. ಕಟ್ಕೊಳ್ಳುವಾಗಲೂ ಅಷ್ಟೇ ನಿಮ್ಮ ಬಲಗೈಯಿಂದ ಎಡಗೈನ ಟಚ್ ಮಾಡಿ ಆಮೇಲೆ ಅವರ ಬಲಗೈಗೆ ಕಂಕಣನ ಕಟ್ಟಬೇಕು ಅಂತ ಹೇಳ್ತಾರೆ. ಇದು ಸರಿನಾ ತಪ್ಪ ಗೊತ್ತಿಲ್ಲ. ನಾನು ಕೆಲವೊಂದು ಸಲ ಪೂಜೆ ಕೂತಾಗ ನನ್ನ ಕೈಲಿ ಬ್ರಾಹ್ಮಣ ಜೋಯಿಷರು ಇದನ್ನು ಮಾಡಿಸಿದ್ದು ನನಗೆ ನೆನಪಿದೆ. ಇದಾದಮೇಲೆ ಗಂಡ ಹೆಂಡತಿ ಇಬ್ಬರೂ ಒಂದು ಉದ್ಧರಣೆಗೆ ಹಾಲು ಮತ್ತು ತುಪ್ಪ ಅದನ್ನು ಹಾಕ್ಕೊಂಡು ತುಳಸಿ ಗಿಡ ಏನಿರುತ್ತಲ್ವ ಅದಕ್ಕೆ 3 ಸಲ ಬಿಡಿ. ಅದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡಿದರೆ ಒಳ್ಳೆಯದು. ಅದನ್ನು ಕೂಡ ನೀವು ಮಾಡ್ಬೋದು. ಇದಾದಮೇಲೆ ನಾವು ಊದ್ಗಡ್ಡೆಯಿಂದ ದೇವರಿಗೆ ದೀಪ ಧೂಪಗಳನ್ನೆಲ್ಲ ಹಾಕಿ, ನಿಮ್ಮ ಹತ್ರ ಪಂಚಾರತಿ ಇದ್ದರೆ ಪಂಚಾರತಿ ಕೂಡ ಮಾಡ್ಬೋದು. ಅದೆಲ್ಲ ಆದಮೇಲೆ ನಿಮಗೆ ನೆಲ್ಲಿಕಾಯಿದು ರೆಡಿ ಮಾಡ್ಕೊಂಡಿರ್ತೀರಲ್ವ ಬತ್ತಿನ, ಅದನ್ನು ಮಾಡ್ಬೋದು. ಇದ್ರ ಜೊತೆ 360 ಬತ್ತಿ ದೀಪ ಅಂತ ಕೂಡ ಬರುತ್ತೆ, ನೀವು ಅದನ್ನು ಕೂಡ ಮಾಡ್ಬೋದು. ನಾನು ಕಾರ್ತಿಕ ಆಗಿರೋದ್ರಿಂದ ಕಾರ್ತಿಕ ಸೋಮವಾರದಲ್ಲಿ ಅಥವಾ ಹುಣ್ಣಿಮೆಯಲ್ಲೂ ನಾವು ತುಳಸಿ ದೇವಿಗೆ ಅದನ್ನು ಹಚ್ಚಿ ಇಡ್ಬೋದು. ಆದರೆ 360 ಬತ್ತಿ ದೀಪ ಏನಿರುತ್ತೆ ಅದನ್ನು ಮನೆ ಒಳಗಡೆ ಹಚ್ಚಬಾರ್ದು. ಯಾವಾಗ್ಲೂ ಮನೆ ಹೊರಗೆ ಅಥವಾ ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಹಚ್ಚಬೇಕು. ಹಾಗಾಗಿ ಇದನ್ನು ನೀಟಾಗಿ ನೆನ್ಪಿಟ್ಕೊಳ್ಳಿ. ಇದಿಷ್ಟು ಆದಮೇಲೆ ಮನೆದು ಕಳಸ ಏನಿರುತ್ತೆ ನೀವು ಬೇಕಿದ್ರೆ ಅದನ್ನು ಸಹ ಪೂಜೆ ಮಾಡ್ಬೋದು. ಎಲ್ಲವುದು ಆದಮೇಲೆ ದೇವರಿಗೆ ಒಂದ್ಸಲ ನೈವೇದ್ಯನ ಮಾಡಿ, ನಿಮಗೆ ಟೈಮ್ ಇತ್ತು ಅಂತ ಅಂದರೆ ಯಾವುದಾದ್ರೂ ಲಕ್ಷ್ಮೀ ಸಹಸ್ರನಾಮ ಅಷ್ಟೋತ್ತರ ಯಾವುದಾದ್ರೂ ಒಂದನ್ನು ಓದಿ, ಇಲ್ಲ ಅಂದರೆ ಮನಸ್ಸಲ್ಲೇ ನಿಮ್ಗೆ ಏನು ಬೇಡಿಕೆಗಳಿದೆ ಅದೆಲ್ಲದನ್ನು ಆಲ್ಮೋಸ್ಟ್ ಆಗಿದೆ ನನಗೆ ಇದು ಜೀವನದಲ್ಲಿ ಅಂತ ಅಂದ್ಕೊಂಡು ಖುಷಿಯಿಂದ ಬೇಡ್ಕೊಳ್ಳಿ. ಬೇಡ್ಕೊಳ್ಳುವಾಗ ಯಾವುದೇ ನೋವು ದುಃಖ ಯಾವುದು ಇಟ್ಕೊಂಡು ಬೇಡ್ಕೋಬೇಡಿ. ಆದಷ್ಟು ಆದಮೇಲೆ ಪೂಜೆನ ಮಾಡಿ, ಮಾಡಿರೋ ಪ್ರಸಾದನ ತಿಂದು ಖುಷಿಯಾಗಿರಿ. ಇದಿಷ್ಟು ನಿಮಗೆ ನಾನು ಲೈವಲ್ಲಿ ತೋರಿಸಿರೋದ್ರಿಂದ ನಿಮ್ಗೆ ಯಾವುದೂ ಕನ್ಫ್ಯೂಷನ್ಸ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ. ಈ ವರ್ಷ ಆಲ್ರೆಡಿ ಪೂಜೆ ಮಾಡಿರೋರು ಇದನ್ನು ಸೇವ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸೊ that ನಿಮಗೆ ನೆಕ್ಸ್ಟ್ ಇಯರು ನೀಟಾಗಿ ಹಬ್ಬನ ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching our video.